ಹೌದು, ಲೈಕ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದಕ್ಕೆ ನಮ್ಮದು ಹತ್ತು ಗಂಟೆಯಿಂದ ಇವಾಗ ಒಂಬತ್ತು ಗಂಟೆ ಸ್ಲಾಟ್ ಚೇಂಜ್ ಆಗಿದೆ.
ಓಕೆ.
ಸೊ ಒಂದು ಜ ಒಂದು ನಂಬಿಕೆ, ಲೈಕ್ ನಂಬಿಕೆ ಮೂಡಿಸಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಸಿ ಇವಾಗ ನೋಡಿ ಹತ್ತು ಗಂಟೆ ಸ್ಲಾಟ್ ಇದ್ರೂ ಹಿಂಗೆ ಬರೋದು ತುಂಬ ಕಷ್ಟ.
ಹೌದು.
ಹೊಸ ಸೀರಿಯಲ್ಲು ನಮ್ಮದು, ಬಟ್ ಲೈಕ್ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದೆ ಅನಿಸುತ್ತೆ. ಯಾಕಂದರೆ ಸೊ ನಮ್ಮದು ಕಂಟೆಂಟ್ ಬಂದು ಮಿಡಲ್ ಕ್ಲಾಸು, ಎಲ್ಲರೂ ಮನೆಯಲ್ಲಿ ಒಬ್ಬ ಈ ಥರದೊಂದು ಕಷ್ಟಗಳು ಸಹಜ ಅಲ್ವಾ, ಈ ಥರ ಇದ್ದೇ ಇರುತ್ತೆ.
ಹ್ಮ್ ಹೌದು.
ಸೊ ಹಂಗಾಗಿ ಈಸಿಯಾಗಿ ಕನೆಕ್ಟ್ ಆಗಿದೆ.
ಹ್ಮ್ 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 ಬಟ್ ಇವಾಗ ನೀವು ಈ ಸೀರಿಯಲ್ ಅಲ್ಲಿ ಅಂದ್ರೆ ಈಗ ಯಾವುದೇ ಒಬ್ಬ ನಟ ಒಂದು ಸೀರಿಯಲ್ ಬರಬೇಕು ಅಂದ್ರೆ ಅಂದ್ರೆ ನಿಮಗೆ ಸಡನ್ ಆಗಿ ಸಿಕ್ತು ಅಂತ ನಾವು ಅನ್ಕೋತೀವಿ, ಬಟ್ ಇದರಿಂದ ತುಂಬಾನೇ ಶ್ರಮ ಇರುತ್ತೆ.
ಹ್ಞೂ ಹೌದು.
ಯಾಕಂದ್ರೆ ನಾವು ನೋಡಿದವರು ಏ ಫಸ್ಟ್ ಸೀರಿಯಲ್ ಅಪ್ಪ ಹೀರೋ ಆಗಿ ಸಿಕ್ಕಿದ್ದಾರೆ, ಹೀರೋ ಆಗಿ ಮಾಡ್ತಾ ಇದಾರೆ, ಆಮೇಲೆ ಚೆನ್ನಾಗಿ ಮಾಡ್ತಾ ಇದಾರೆ ಅಂತ ನಾವು ಅನ್ಕೋತೀವಿ. ಬಟ್ ಇದರಿಂದ ತುಂಬಾ ಪ್ರಿಪ್ರೇಷನ್, ತುಂಬಾ ಹೋಮ್ ವರ್ಕ್ಸ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ಯಾವ ತರ ಮಾಡಿದ್ರಿ?
ಸೊ ಖಂಡಿತ ನನಗೂ ಏನು ಸಡನ್ನಾಗಿ ಸಿಕ್ಕಿಲ್ಲ ಇದು ಈ ಪ್ರಾಜೆಕ್ಟು ಯಜಮಾನ.
ಹ್ಮ್
ಸೊ ನಾನು ಆಲ್ಮೋಸ್ಟ್ ಇಂಡಸ್ಟ್ರಿಗೆ ಬಂದು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯಿತು. ಸೊ ಇದಕ್ಕೆ ಮುಂಚೆ ನಂದು ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೆಲ್ಲ ತುಮಕೂರಲ್ಲಿ, ಅರ್ಧ ಬೆಂಗಳೂರು ಅರ್ಧ ತುಮಕೂರಲ್ಲಿ. ಫಸ್ಟ್ ಇಲ್ಲೇ ವಿಜಯನಗರ ಅತ್ತೆ ಮನೇಲಿ ಇದ್ದಿದ್ದು.
ಹ್ಮ್ ಹ್ಮ್
ಆಮೇಲೆ ನನ್ನ ಸ್ಟಡೀಸ್ ಕಂಪ್ಲೀಟ್ ಮುಗಿಸಿ ನಾನು ಥಿಯೇಟರ್ ಮಾಡಿದೆ.
ಓಕೆ.
ಸೊ ಥಿಯೇಟರ್ ಡ್ರಾಮಾ ನಮ್ಮ ತುಮಕೂರಲ್ಲಿ ನಮ್ಮ ತಂಡ ತಂಡ ಇರೋದು, ನಾಟಕ ಮನೆ ಹಾಗೂ ಗ್ರಾಮೀಣ ಕ್ರಿಯಾತ್ಮಕ ರಂಗ ತಂಡ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಒಂದಷ್ಟು ವರ್ಷ ನಾಟಕಗಳನ್ನ ಪ್ರಾಕ್ಟೀಸ್ ಮಾಡಿ ಹಲವಾರು ಶೋಸ್ಗಳು ಕೊಡ್ತಾ ಇಲ್ಲಿಗೆ ಮತ್ತೆ ಬೆಂಗಳೂರಿಗೆ ಬಂದು ಬಂದೆ. ಕೋವಿಡ್ ಬಂತು, ಅದು ಯಾ ನಮ್ಮ ನಮ್ದೊಂದು ಫೀಲ್ಡ್ ಅಲ್ಲ, ಕಂಪ್ಲೀಟ್ ಎಲ್ಲ ಫೀಲ್ಡು ವಾಪಸ್ಸು ಒಂದು ಡ್ರಾಬ್ಯಾಕ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅದೆಲ್ಲ ಒನ್ ವರ್ಷ.
ಮತ್ತೆ ಹೆಂಗೋ ರಿಕವರಿ ಆಯಿತು, ಒಂದಷ್ಟು ವರ್ಷ ಸೈಕಲ್ ಹೊಡೆದು ಆಗಿದೆ ಸರ್. ನಾನು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯಿತು ಬಂದು, ನನಗೂ ಸಡನ್ನಾಗಿ ಸಿಕ್ಕಿಲ್ಲ. ಸೊ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಸಿನಿಮಾ ಸಿನಿಮಾ ಅಂತ ಓಡಾಡ್ತಿದ್ದೆ.
ಹ್ಮ್ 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 ಹ್ಮ್
ಸೊ why not serial ಅಂತ ಅಂದ್ಬಿಟ್ಟು ಒಂದು ಈಗ ರೀಸೆಂಟಾಗಿ ಒಂದು ಎರಡು ಮೂರು ಸ್ಕ್ರೀ ಒಂದು ಸ್ವಲ್ಪ ಸ್ಕ್ರೀನ್ ಟೆಸ್ಟ್ಗಳು ಕೊಟ್ಟಿದ್ದೆ. ಸೊ ಫೈನಲಿ ನಾವು ಯಜಮಾನ.
ಹ್ಮ್ ಹ್ಮ್ ಸರ್ ಹೆಂಗೆ ಇದು ಆಡಿಷನ್ ಮುಖಾಂತರ ಸಿಕ್ಕಿದ್ದ ಇದು ಅವಕಾಶ?
ಹಾಂ ಅಷ್ಟೇ ಅಷ್ಟೇ, ಆಡಿಷನ್, ನೋ ನಥಿಂಗ್ ಇನ್ಫ್ಲುಯೆನ್ಸ್ ಏನೂ ಇಲ್ಲ, ಆಡಿಷನ್
ಹಾಂ, ಓಕೆ ಓಕೆ. ಯಾಕೆ ಯೂಶುವಲಿ ಏನಂದ್ಕೋತಾರೆ, ಆಡಿಯನ್ಸಲ್ಲಿ ಕೆಲಸದ ಸುಮ್ಮನೆ ಆಡಿಯನ್ಸ್ ಕರೆಸ್ತಾರೆ, ಆಡಿ ಆಡಿಷನಿಗೆ ಕರೆಸ್ತಾರೆ, ಮತ್ತೆ ಸೆಲೆಕ್ಟೇ ಮಾಡೋದಿಲ್ಲ, ಯಾರ್ಯಾರು ಅವ್ರಿಗೆ ಬೇಕಾದವ್ರನ್ನ ಹಾಕೋತಾರೆ ಅಂತ ಕೆಲವೊಂದು ಹೇಳ್ತಾರೆ ಕೆಲವರು. ಹಾಂ ಹ್ಞೂ
ಇಲ್ಲ. ಸಿ ಒಂದೇನಾಗುತ್ತೆ ಅಂದರೆ ಅಫ್ಕೋರ್ಸ್ ಲೈಕ್ ಟೈಮು ಚೆನ್ನಾಗಿರಬೇಕು, ಆಮೇಲೆ ಒಂದು ಪಾತ್ರ ಒಬ್ರಿಗೆ ಸೂಟ್ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಸಿ ಇವಾಗ ನೋಡಿ, ಒಂದು ಫೋಟೋದಲ್ಲಿ ನೋಡೋಕೆ ಒಂಥರ ಇರ್ತೀರಾ, ಎದುರುಗಡೆ ಬಂದಾಗ ಒಂದು ಫೀಲ್ ಬೇರೆ ಇರುತ್ತೆ.
ಹೌದು.
ನಾವು ಒಂದು ವಾಯ್ಸ್ ಆಗಿರ್ಬೋದು ಯಾವ ಥರ ಕನೆಕ್ಟ್ ಆಗುತ್ತೆ. ಯಾಕೆಂದರೆ ಒಂದು ಡೈರೆಕ್ಟರ್ ಅಥವಾ ಒಂದು ಕತೆ ಬರ್ದಿರೋರಿಗೆ ಒಂದು ಇಮ್ಯಾಜಿನೇಷನ್ ಇಟ್ಕೊಂಡು ಬರ್ದಿರ್ತಾರೆ, ಈ ಥರ ಒಂದು ಫೇಸ್ ಇರಬೇಕು, ಈ ಥರ ಒಂದು ಈ ಅಂದರೆ ಆ ಪಾತ್ರಕ್ಕೆ ತುಂಬಬೇಕು, ಆ ಥರ ಇದ್ದರೆ ಮಾತ್ರ ಸಿಕ್ಕದು.
ಹ್ಞೂ ಹ್ಞೂ ಹ್ಞೂ
ನೀವು ಒಂದು ಸಾವಿರ ಅಲ್ಲ ಐದು ಸಾವಿರ ಜನ ಸೆಲೆಕ್ಟ್ ಆಡಿಷನ್ಸ್ ಕೊಟ್ಟರು ಒಬ್ಬನೇ ಸೆಲೆಕ್ಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಈಗ ನಂದೊಂದು ಈ ಮಿಡಲ್ ಕ್ಲಾಸ್ ಹುಡುಗ, ಈ ಬಡ ಬಡವ ಈ ಹೆಂಗಿರ್ತಾರೆ ಆ ಕ್ಯಾರಿ ಅಂದರೆ ಇವನ್ ಸೆಟ್ ಆಗ್ತಾನೆ ಅಂತ ಡೆ ಅವರೊಬ್ರಿಗೆ ಫೀಲ್ ಆದರೆ ಫೈನ್, ಕ್ಯಾರಿ ಓವರ್ ಆಗುತ್ತೆ.
ಹೌದು, ಅದೊಂದು ಕ್ಯಾರಿ ಮಾಡೋ ಥರ ಇರ್ಬೇಕು ಕ್ಯಾರೆಕ್ಟ್ರು. ಹ್ಞೂ ಹ್ಞೂ ಓಕೆ ಸರ್, ಇದಕ್ಕಿಂತ ಮುಂಚೆ ಯಾವ್ದಾದ್ರು ಸೀರಿಯಲ್ಗಳು ಮಾಡಿದ್ರೆ ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ಏನಿಲ್ಲ, ಸಿನಿಮಾದಲ್ಲೂ ಇಲ್ಲ, ಫಸ್ಟ್ ಹೀರೋ ಆಗಿನೇ Main leading character.
ಸೊ ಹಾಗಾಗಿ ಇಲ್ಲ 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 ಖಂಡಿತ.